ರಾಷ್ಟ್ರಧ್ವಜವನ್ನ ಬಹಳ ಪ್ರೇಮ ಬಂದ್ಬಿಟ್ಟಿದೆ ಈಗ. ನಾನು ಅದೇ ಹೇಳಿದ್ದೀನಿ ಸಿದ್ದರಾಮಯ್ಯನವ್ರಿಗೆ, ನನ್ನ ಹೆಸರಲ್ಲೇ ರಾಮ ಅಂತಾರೆ ಸಿದ್ದರಾಮಯ್ಯ, ನನ್ನ ಹೆಸರಲ್ಲೇ ರಾಮ. ಒಂದ್ ಸ್ವಾಮಿ ವೀರಪ್ಪನು ವೀರ ಅಪ್ಪ, ಅವನು ವೀರರಿಗೆಲ್ಲ ಅಪ್ಪ. ಏನು ವೀರರ ಕೆಲಸ ಮಾಡಿದಾನೆ ವೀರಪ್ಪನ? ಹೆಸರಲ್ಲಿದ್ರೆ ಏನು ಬರಲ್ಲ, ಬಾಯಲ್ಲಿ ರಾಮ ರಾಮ ಅಂತ ಅಲ್ಲ, ನಿನ್ ಹೃದಯದಲ್ಲಿ ಏನೈತೆ ಟಿಪ್ಪು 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 ಅಂತ ಐತೆ. ಮೈಲಿಗಳ ಹೆಸರು ಬಿಟ್ರೆ ಇನ್ನೇನು ಇಲ್ಲ ನಿನ್ ಹೆಸರಲ್ಲಿ. ಇವತ್ತು ಕಾಂಗ್ರೆಸ್ ಅವರು ಒಂದು ರೀತಿ ಕೋಮುವಾದ, ಕೋಮುವಾದ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಕೋಮುವಾದ. ಇವೆಲ್ಲವನ್ನ ನಾವು ಗಮನದಲ್ಲಿ, ಯಾಕಂದ್ರೆ ಪಾರ್ಲಿಮೆಂಟ್ ಚುನಾವಣೆ ಬರ್ತಾ ಇದೆ. ಈಗ I N D A ಒಡೆದ ಮನೆ, ಅದು ಒಡೆದೋಗ್ಬಿಟ್ಟಿದೆ, ಒಡೆದ ಮನೆ. ನಾವು ಮೊನ್ನೆನೂ ಕೂಡ ನಾನು ಹೇಳಿದೆ, ಇವತ್ತು ಬೆಳಗ್ಗೆ ನಂದು ರ್ಯಾಲಿ ಇತ್ತು ದೊಡ್ಡಬಳ್ಳಾಪುರದಲ್ಲಿ, ಅಲ್ಲಿ ಹೇಳಿದೆ ನಮ್ಮ ಸ್ಟಾರ್ ಕ್ಯಾಂಪೈನರ್ ಯಾರು ಬಿಜೆಪಿಗೆ ಈಗ? ರಾಹುಲ್ ಗಾಂಧಿ ಅವರು ನಮ್ಮ ಸ್ಟಾರ್ ಕ್ಯಾಂಪೈನರು. ನೀವು ಕಳಿಸ್ಕೊಡಿ, ಅಲ್ಲೆಲ್ಲ ಡಮಾರೆ. ವೆಸ್ಟ್ ಬೆಂಗಾಲ್ಗೆ ಹೋದ್ರು ಅವರು ಖಾಲಿ ಮಾಡಿಬಿಟ್ರು. ಮಮತಾ ಬ್ಯಾನರ್ಜಿ ಅವರು ಹೇಳಿದ್ರು, ನಿಮ್ಮ ಯೋಗ್ಯತೆಗೆ, ಕಾಂಗ್ರೆಸ್ ಯೋಗ್ಯತೆಗೆ ಇಲ್ಲಿ ಒಂದು ಸೀಟು ಗೆಲ್ಲಲ್ಲ, ನಿಮ್ಗೆ ಒಂದು ಕೊಡಲ್ಲ, ಗೆಟ್ ಔಟ್ ಅಂತ ಹೇಳಿದ್ರು. ಅಲ್ಲಿಂದ ಮುಗಿಸ್ಕೊಂಡು ಬಿಹಾರಕ್ಕೆ ಬಂದ್ರು. ಬಿಹಾರದಲ್ಲಿ ಮುಖ್ಯಮಂತ್ರಿ ಬಂದು ನನಗೆ ಯಾರು ಹಾಕ್ತಾರೆ, ಶಾಲು ಹಾಕ್ತಾರೆ ಅಂತ, ಮುಖ್ಯಮಂತ್ರಿನೇ ಇಲ್ಲ, ಬಿಜೆಪಿ ಆಗೋಯ್ತಲ್ಲಿ. ಎಲ್ಲೆಲ್ಲಿ ಕಾಲಿಡ್ತಾರೋ ರಾಹುಲ್ ಗಾಂಧಿಯವರು ಅಲ್ಲೆಲ್ಲ ಬಿಜೆಪಿಗೆ ಗೇನ್. ದೇಶದಲ್ಲಿ ರಾಜ್ಯದಲ್ಲಿ ಒಂದು ಒಳ್ಳೆಯ ಪರಿಸ್ಥಿತಿ, ಮೋದಿ ಗೆಲ್ಲಬೇಕು ಅಂತೇಳಿ. ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ಹೊಸದಾಗಿ ಪದಗ್ರಹಣ ಆಗಿದೆ, ಇಷ್ಟೊಂದು ಜನ ಕಾರ್ಯಕರ್ತರು ಸೇರಿದ್ದೀರಾ. ನಮ್ಮ ಮುಂದೆ ಇರೋದು ಈ ಕರ್ನಾಟಕದಲ್ಲಿರುವಂತಹ ಸರ್ಕಾರ. ಪಾರ್ಲಿಮೆಂಟಲ್ಲಿ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆದ್ರೆ ಈ ಸರ್ಕಾರ ಒಂದು ತಿಂಗಳು ಇರಲ್ಲ, ಈ ಒಂದು ತಿಂಗಳು ಇರಲ್ಲ ಈ ಸರ್ಕಾರ. ನಾಚಿಕೆ ಆಗಿ ಅವರೇ ಬಿಟ್ಟು ಹೋಗ್ಬೇಕು. ಇಲ್ಲ ಅವ್ರ ಎಮ್ ಎಲ್ ಎಗಳೆಲ್ಲ ಅವಾಗೆ ತೀರ್ಮಾನ ಮಾಡ್ಬಿಡ್ತಾರೆ, ಏಯ್ ಈ ದರಿದ್ರ ಪಾರ್ಟಿಯಲ್ಲಿ ನಾವಿದ್ರೆ ಏನು, ಎಲ್ಲರೂ ಹೋದ್ರು ನಾವು ಹೊರ್ಟೋಗೋಣ ಅಂತ ಹೇಳಿ ಕಾಂಗ್ರೆಸ್ ಎಮ್ ಎಲ್ ಎಗಳೇ ತೀರ್ಮಾನ ಮಾಡ್ತಾರೆ. ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ. ಅದಕ್ಕೋಸ್ಕರ ವಿನಂತಿ ಮಾಡ್ತೀನಿ, ಪಾರ್ಲಿಮೆಂಟಲ್ಲಿ ಒಳ್ಳೆಯ ರಿಸಲ್ಟ್ ಅನ್ನ ಕೊಡೋಣ. ಇಡೀ ಕರ್ನಾಟಕದಲ್ಲಿ ಒಳ್ಳೆಯ ಜೆ ಡಿ ಎಸ್ ಕೂಡ ನಮ್ಮ ಜೊತೆ ಬಂದಿರೋದ್ರಿಂದ ಇಡೀ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಕೂಡ ಪ್ರಬಲ ಸ್ಪರ್ಧೆ, ಗೆಲ್ಲುವಂತ ಸ್ಪರ್ಧೆ ಕೊಡುವಂತ ಒಂದು ವಾತಾವರಣ ನಮ್ಮಲ್ಲಿ ಇದೆ. ಆ ದೃಷ್ಟಿಯಿಂದ ಸನ್ಮಾನ್ಯ ವಿಜಯೇಂದ್ರ ಅವರು ಕೂಡ ನಮ್ಮ ರಾಜ್ಯ ಅಧ್ಯಕ್ಷರಾಗಿ ಎಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದಾರೆ. ನಾನು ಕೂಡ ಎಲ್ಲ ಕಡೆ ಪ್ರವಾಸಗಳನ್ನು ಮಾಡ್ತಾ ಇದ್ದೀನಿ. ನಾವೆಲ್ಲರೂ ಒಟ್ಟಿಗೆ ಈ ಬಾರಿ ಮೋದಿಯನ್ನ ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಮಾಡುವಂಥದ್ದಕ್ಕೆ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡೋಣ ಅನ್ನೋ ಮಾತನ್ನು ಹೇಳಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಹೊಸ ಅಧ್ಯಕ್ಷರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸ್.